ಹಲೋ, ನಮಸ್ತೆ, welcome to my show and this is MCVJ Kousalya. ನಮ್ಮೆಲ್ಲ ವೀಕ್ಷಕರಿಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇವತ್ತು ನಾವು ಅರಮನೆಯ ಅಂಗಳದಲ್ಲಿದ್ದೀವಿ. ಹೌದು, ಗಣೇಶ ಹಬ್ಬ ಅಂತಂದರೆ ಪ್ರತಿ ಬಾರಿಯೂ ಪ್ರತಿ ವರ್ಷವೂ ಇದೊಂದು ವಿಶೇಷವಾದಂಥ ಹಬ್ಬವಾಗಿ ಆಚರಣೆ ಆಗುತ್ತೆ. ಯಾಕೆ ಅಂತಂದರೆ ಮೈಸೂರಿನಲ್ಲಿ ನಾವೇನು ದಸರಾವನ್ನು ಆಚರಣೆ ಮಾಡ್ತೇವೆ, ಆ ದಸರಾ ಆಚರಣೆ ಮಾಡಲಿಕ್ಕೆ 2 ತಿಂಗಳು ಮುಂಚೆ ನಮ್ಮ ಗಜಪಡೆ ಈ ಒಂದು ದಸರಾದ ಸಂದರ್ಭದಲ್ಲಿ ಅದರದಕ್ಕೆಲ್ಲ ಒಂದು ತಾಲೀಮನ್ನು ಮಾಡ್ಕೊಳ್ಳಿಕ್ಕಾಗಿ ಒಂದೆರಡು ತಿಂಗಳು ಮುಂಚಿತವಾಗಿ ಅರಮನೆ ಅಂಗಳಕ್ಕೆ ಬರುವಂಥದ್ದು. ಇದರ ಜೊತೆಯಲ್ಲಿ ಅಂಥದೇ ಸಂದರ್ಭದಲ್ಲಿ ಈ ಗಣೇಶ ಹಬ್ಬವೂ ಕೂಡ ಬರೋದ್ರಿಂದ ಇದು ನಿಜವಾಗ್ಲೂ ಒಂದು ಡಬಲ್ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ದಸರಾಗೆ ಒಂದು ಕಡೆ ನಮ್ಮ ಆನೆಗಳು ಪ್ರಿಪೇರ್ ಆಗ್ತಿರ್ತವೆ, ಆದರೆ ಗಜರಾಜನಿಗೆ ನಮ್ಮ ಗಜಪಡೆಗೆ ಪೂಜೆ ಮಾಡೋದ್ರ ಮೂಲಕ ನಾವು ಇಲ್ಲಿ ನಿಜವಾದ ನಮ್ಮ ಏಕದಂತನನ್ನು, ನಿಜವಾದ ನಮ್ಮ ಬೆನಕನನ್ನು ನೋಡ್ತಾ ಪೂಜೆಯನ್ನು ಮಾಡೋದು ವಾಡಿಕೆ. ಸೊ ಹಾಗಾದರೆ ಈ ಬಾರಿಯೂ ಕೂಡ ಅರಮನೆ ಅಂಗಳದಲ್ಲಿ ನಮ್ಮ ಆನೆಗಳು ಸಿದ್ಧವಾಗ್ತಾ ಇದ್ದಾವೆ. ಎಂದಿನಂತೆ ಒಂದು ವಿಶೇಷವಾದಂಥ ಗಜರಾಜನಿಗೆ ಪೂಜೆಗಳು ಇಲ್ಲಿ ನೆರವೇರುತ್ತೆ. ಹಾಗೆ ಈ ಗಜಪಡೆಗೆ ಪೂಜೆಯನ್ನು ಮಾಡುವಂಥ ಪ್ರಹ್ಲಾದ್ ಗುರುಗಳು ಕೂಡ ಅದಕ್ಕೆ ಸಕಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ಆನೆಗಳಿಗೆ ಇಷ್ಟವಾಗುವಂತೆ ಕಬ್ಬು, ಬಾಳೆಹಣ್ಣು, ಬೆಲ್ಲ ಹೀಗೆ ನಾನಾ ಥರದ ತಿಂಡಿ ಪದಾರ್ಥಗಳನ್ನು ಸಿದ್ಧತೆಯನ್ನು ಮಾಡ್ಕೊಂಡಿರೋದು ನೋಡ್ತಾ ಇದ್ದೇವೆ. ಸೊ ಈಗ ನೋಡ್ತಾ ಇದ್ದೀರಲ್ಲ, ನಮ್ಮ ಆನೆಗಳೆಲ್ಲ ಯಾವ ರೀತಿ ನಿಂತಿದ್ದಾವೆ. ಈಗ ಮತ್ತೊಂದು ವೈಶಿಷ್ಟ್ಯತೆ ಏನು ಅಂತಂದರೆ, ಮೊದಲನೇ ಹಂತದಲ್ಲಿ ಬಂದಂಥ ಆನೆ ಹಾಗೂ ಎರಡನೇ ಹಂತದಲ್ಲಿ ಬಂದಂಥ ಆನೆ, ಒಟ್ಟು 14 ಆನೆಗಳು ಈ ಒಂದು ಪೂಜೆಗೆ ಸಿದ್ಧವಾಗ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಅರಮನೆಯಲ್ಲಿರುವಂಥ ಮುದ್ದು ಮುದ್ದಾದಂಥ ಗೌರಿಗಳು ಕೂಡ ಈ ಒಂದು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರೋದನ್ನು ಕಾಣ್ಬೋದಾಗಿದೆ. ಈಗ ಪೂಜೆ ಪ್ರಾರಂಭವಾಗ್ತಾ ಇದೆ. ಬನ್ನಿ ಹಾಗಾದರೆ ಯಾವ ರೀತಿ ಈ ಒಂದು ಪೂಜೆಯ ಕಾರ್ಯಕ್ರಮ ಇರುತ್ತೆ ಅಂತ ನೋಡೋಣ. ಹಾಗೆ ನೋಡಿ, ನಮ್ಮ ಏಕಲವ್ಯ ಬರ್ತಾ ಇದ್ದಾನೆ, ಹಿಂಬದಿಯಲ್ಲೇ ನಮ್ಮ ಭೀಮಾ ಬರ್ತಾ ಇದ್ದಾನೆ. ಸೊ ಎಲ್ಲವೂ ಕೂಡ ಈ ಒಂದು ಪೂಜೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾವೆ. ಅಂದರೆ ಏನು ಅದಕ್ಕೆ ಬೆಳಗ್ಗೆ ಎದ್ದಿದ್ದನ್ನು ಅದಕ್ಕೆ ಇವತ್ತು ಆ್ಯಕ್ಚುಲಿ ಏನು ಗಣೇಶನ ಹಬ್ಬ ಇರೋದ್ರಿಂದ ಇದಕ್ಕೆ ಯಾವುದೇ ಥರದ ಬೆಳಗಿನ ಒಂದು ತಾಲೀಮಿರಲ್ಲ. ಆಹಾ, ನಮ್ಮ ಹೀರೋ ಮಹೇಂದ್ರ ಕೂಡ ಬರ್ತಾ ಇದ್ದಾನೆ, ನೋಡ್ತಾ ಇದ್ದೀರಲ್ಲ. ಸೊ ಭಾಳ ಖುಷಿ ಆಗ್ತಾ ಇದೆ ನಮ್ಮ ಫ್ರೇಮ್ನಲ್ಲಿ ಒಂದಾದ ಮೇಲೆ ಒಂದು ಆನೆಗಳು ಸಿಗ್ತಾ ಇರುವಂಥದ್ದು. ಸೊ ಏನು ಬೆಳಗ್ಗೆ ಎದ್ದಿದ ತಕ್ಷಣ ಇವತ್ತು ತಾಲೀಮಿರಲ್ಲ, ಚೆನ್ನಾಗಿ ಅದಕ್ಕೆ ಬೇಕಾದಂಥ ಒಂದು ಪ್ರೋಟೀನ್ ಫುಡ್ಡನ್ನು ತಿನ್ಕೊಂಡು ಸ್ನಾನ ಮಾಡಿಕೊಂಡು ಆಹಾ ನಮ್ಮ ಲೈವ್ ಗಣೇಶ ಸಿದ್ಧವಾಗ್ತಾ ಇದೆ. ಹಾಗೆ ಮತ್ತೊಂದು ಬದಿಯಲ್ಲಿ ನಾವು ನಮ್ಮ ಧನಂಜಯನನ್ನು ಕಾಣ್ಬೋದಾಗಿದೆ. ಸೊ ಧನಂಜಯ ಕೂಡ ಸಿದ್ಧವಾಗಿದ್ದಾನೆ. So this is a very beautiful moment. ನಾನು ಯಾವಾಗಲೂ ತುಂಬ ಖುಷಿ ಪಡ್ತೀನಿ ಏನಂತಂದರೆ, ನಾವು ವಿಗ್ರಹಗಳಿಗೆ ಪೂಜೆ ಮಾಡ್ತೀವಿ, ಹಾಗೆ ಆ ಒಂದು ಮೂರ್ತಿಗಳನ್ನು ಇಟ್ಟು ಪೂಜೆ ಮಾಡ್ತೀವಿ. ಇವೆಲ್ಲ ಎಲ್ಲೋ ಒಂದು ಕಡೆ ನೇರವಾಗಿ ನಾವು ಗಣೇಶನನ್ನು ನೋಡ್ತಾ ಇದ್ದೀವಿ ಅನ್ನುವಂತೆ ಭಾಸವಾಗುವಂಥದ್ದು. ಹಾಗೆ ಇಲ್ಲಿ ಒಂದಲ್ಲ ಎರಡಲ್ಲ, ಒಮ್ಮೆಲೆ 14 ಗಣೇಶನನ್ನು ನೋಡ್ತೇವೆ. ಅಂದರೆ ಗಣೇಶನನ್ನು ಪ್ರತಿರೂಪ ಅಂತ ನಾವೇನು ಕರಿತೀವಿ ನಮ್ಮ ಆನೆಗಳನ್ನು, ಇವತ್ತಿಗೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಪೂಜಿಸುವಂಥ ಆನೆಗಳನ್ನು, ಈ ಆನೆಗಳಿಗೆ ಪೂಜೆಯನ್ನು ಮಾಡೋದ್ರ ಮೂಲಕ ಗಣೇಶ ಹಬ್ಬವನ್ನು ಆಚರಣೆ ಮಾಡುವಂಥದ್ದು. ಹಾಗೆ ಇದರ ಜೊತೆಯಲ್ಲಿ ನಾವು ಕೂಡ ಕಾಣ್ಬೋದಾಗಿದೆ ಒಂದಷ್ಟು ಮಾಧ್ಯಮ ಸ್ನೇಹಿತರು, ಹಾಗೆ ಇಲಾಖೆಯ ಸಿಬ್ಬಂದಿ ವರ್ಗದವರು, ಅವರ ಕುಟುಂಬದವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದು ಇದೊಂದು ವಿಶೇಷವಾದಂಥ ಸಂಭ್ರಮ ಆಚರಣೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಈಗ ನೋಡ್ತಾ ಇದ್ದೀರಲ್ಲ ನೋಡಿ, ನಮ್ಮ ಧನಂಜಯ ಕೂಡ ಬಂದು ನಿಂತಾಯಿತು. ಆಲ್ಮೋಸ್ಟ್ ಎಲ್ಲ ಆನೆಗಳು. ಈಗ ನಮ್ಮ ಪುಟಾಣಿ ಗೌರಿ ಬರ್ತಾ ಇದ್ದಾಳೆ. ನಂಗಂತೂ ಇವಳು ನೋಡಿದ್ರೆ ನಿಜವಾಗ್ಲೂ ನನಗನ್ಸುತ್ತೆ ಇವಳು ಪುಟ್ಟ ಗೌರಿ ಅಂತ. ನಮ್ಮ ಹೇಮಾವತಿ ಏನು ಎರಡನೇ ಬ್ಯಾಚ್ನಲ್ಲಿ ಬಂದಂಥದ್ದು. ಸೊ ಈಗ ನಾವು ನಮ್ಮ ಹೇಮಾವತಿಯನ್ನು ಕೂಡ ನೋಡ್ತಾ ಇದ್ದೀವಿ. ಹೇಮಾವತಿ ಒಂದು ವೈಶಿಷ್ಟ್ಯತೆ ಏನು ಅಂದರೆ, ಆಕೆ ತನ್ನ 11ನೇ ವರ್ಷದ ಸಂದರ್ಭದಲ್ಲೇ ಈ ಒಂದು ದಸರಾಗೆ ಭಾಗವಹಿಸೋದಕ್ಕೆ ಆಗಮಿಸಿರುವಂಥದ್ದು. ಈಗ ನೋಡ್ತಾ ಇದ್ದೀವಲ್ಲ, ನಮ್ಮ ಒಟ್ಟು 14 ಆನೆಗಳು ನಿಂತಿದ್ದಾವೆ. ಸೊ ನಮ್ಮ ಅಭಿಮನ್ಯು ನೇತೃತ್ವದಲ್ಲಿ ನಮ್ಮ ಎಲ್ಲ ಮೊದಲನೇ ತಂಡದಲ್ಲಿ ಬಂದಂಥ ಆನೆಗಳು, ಎರಡನೇ ತಂಡದಲ್ಲಿ ಬಂದಂಥ ಆನೆಗಳು, ಈ ಪೂಜೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥ ಗುರುಗಳು, ಸೊ ಇವೆಲ್ಲವೂ ಸೇರಿ ಒಟ್ಟಾರೆ ಈ ಪೂಜೆಯನ್ನು ನಾವು ಕಣ್ತುಂಬ್ಕೊಳ್ಳೋದಕ್ಕೆ, ಗಣೇಶ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಕಾಯ್ತಾ ಇದ್ದೀವಿ. ನಮ್ಮ ಜೊತೆ ನೀವು ಕೂಡ ಈ ಹಬ್ಬಕ್ಕೆ ಭಾಗಿಯಾಗಿ ಬನ್ನಿ.
ಇಲ್ಲೇ ಪೂಜೆ ಮಾಡಿ ಎಲ್ಲ ನಿಲ್ಸ್ಬಿಡೋದಾಗಲ್ಲ.
ಇಲ್ಲಿ ಪಕ್ಕದಲ್ಲಿ ಇದೀನಿ ಅಷ್ಟೇ.
ಪೂಜೆ ಟೈಮಲ್ಲಿ ಅಲ್ಲಿ ಇದರಲ್ಲಿ
ಮಳೆ ಜೋರಾದ್ರೆ
ಇಲ್ಲ ಮಾಡ್ತಾರೆ, ಮಳೆ
ಒಟ್ಟು ನಾಲ್ಕಾಗಿದೆ.
ಅಲ್ಲ,
ಓಹೋ, ಏನಪ್ಪ DC ನಿಲ್ಸೋರೆ.
ಯಾವ ಸಲ ಇವತ್ತು ನಾವು ಬೇಕಾದ ಕ್ಯಾಮ್ರಾ ಝೂಮ್ ಝೂಮ್ ಹಾಕಿ, ಝೂಮ್ ಹಾಕೋದು ಹೌದಾ? ಹಂಗಂತ ನಮ್ಮ ವಿಡಿಯೋ ತಗೋಬೇಕು ನಾವು ಎಲ್ಲ. ನಾನು ಗಣಪತಿ ಮಾಡ್ತೀನಿ. ಇಲ್ಲ, ಫೋನ್ ಮಾಡ್ಕೊಂಬಿಡು ಅವನಿಗೆ. ಅಣ್ಣ, ಪೂಜೆಲಿ ಮಾಡ್ತೀನಿ ಮಗ. ಹಾಂ, ಬೆಟ್ಟಿದ್ರಲ್ಲಿ ಯಾರ ಮನೇಲಿ? ಹಾಂ.
ಇದಿತ್ತು.
ಹಾಂ.
ಇದು ಒಂದು ಬಾಸಿಗೆ.
ಆ ಕೋಪನ ಏನ್ ಮಾಡ್ತಾರೆ? ನೀರು ಕೊಡೋರು ಗೊತ್ತಿಲ್ಲ, ನಾವು ಸರಿ ರೋಡಿಗೆ.
ಯಾವ ಮನೆ ಬರ
ಕಾಯ್ಬೇಕು.
ಅರಮನೆಯಲ್ಲಿ ಗಣೇಶ ಚತುರ್ಥಿಯನ್ನ ಆಚರಣೆ ಮಾಡಿದ್ದಾಗಿದೆ. ನಿಜವಾಗ್ಲೂ ಇದು ಒಂದು ಅದ್ಧೂರಿಯಾದ ಆಚರಣೆ ಹಾಗೂ ವೈಶಿಷ್ಟ್ಯತೆ ಪೂರಿತವಾದಂಥ ಒಂದು ಆಚರಣೆ ಅಂತ ಹೇಳ್ಬೋದು. ಇನ್ನು ಈ ಆಚರಣೆಗೆ ಮೈಸೂರಿನ ಮಾನ್ಯ DCಗಳು, ಹಾಗೆ ಅರಮನೆ ಮಂಡಳಿಯವರು, ಹಾಗೆ DCF ಸಾಹೇಬರು, ಅರಣ್ಯ ಇಲಾಖೆಯವರು, ಪೊಲೀಸ್ ಇಲಾಖೆಯವರು, ಹೀಗೆ ಎಲ್ಲರೂ ಒಗ್ಗೂಡಿ ಈ ಒಂದು ಆಚರಣೆಯನ್ನು ಮಾಡಿದ್ದು ನಿಜವಾಗ್ಲೂ ಬಹಳ ಖುಷಿಯಾಗುವಂಥ ಒಂದು ಸಂದರ್ಭ ಅಂತ ಹೇಳ್ಬೋದು. ಇನ್ನು ನಮ್ಮ ಆನೆಗಳನ್ನು ನಾವು ನೋಡ್ತಾ ಇದ್ದೇವಲ್ಲ, ಎಲ್ಲರಿಗೂ ಕೂಡ ಬಹಳ ಸೌಮ್ಯವಾಗಿ ಒಂದು ಅದು ವಂದನಾರ್ಪಣೆನೋ ಅಥವಾ ಧನ್ಯವಾದಗಳನ್ನು ಅಥವಾ ನಮಸ್ಕಾರವನ್ನು ಅದು ಒಂದು ಹಿಂಗೆ ದಲೆ ಮಾಡಿದ್ರೆ ಸೊಂಡಲೆತ್ತಿ ನಮಸ್ಕಾರವನ್ನು ಮಾಡೋದು ನೋಡೋದಿದೆಯಲ್ಲ, ನಮಗೆ ನಿಜವಾಗ್ಲೂ ಆ ಗಣೇಶನೇ ನಮಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾನೆ ಅನ್ನುವಂಥ ರೀತಿ ಭಾಸವಾಗುತ್ತೆ. ಸೊ ಯಾವುದೋ ಒಂದು ಮೂರ್ತಿಯನ್ನು ನಾವು ಗಣೇಶ ಅಂತ ಹೇಳಿ ಭಾವಿಸಿ ಅದಕ್ಕೆ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನೇರವಾಗಿ ಒಂದು ಲೈವ್ ಗಣೇಶನನ್ನು ನೋಡ್ತಾ ಇದ್ದೇವೆ. ಸೊ ಅದು ಏನೇ ಒಂದು ಮನಸ್ಸಿನಲ್ಲಿ ನಾವು ಕೇಳ್ಕೊಂಡ್ರು ಬಹುಶಃ ಅದು ಆಗುತ್ತೆ ಅಂತ ಭಾವಿಸ್ತೀನಿ.
ಹೇಗ್ರಿ ಮೇಡಮ್. ಮೇಡಮ್.
ಏಕಲವ್ಯ ಮೂಮೆಂಟ್ ಇರ್ಬೇಕಾದ್ರೆ ಹೋಗ್ಬಾರ್ದು ಸ್ವಲ್ಪ.
ಶಂಕರಣ್ಣ, ಅಯ್ಯೋ ದೂರ ಆಗೋಯ್ತು, ಅಲ್ಲಿಂದ ಮಾಡ್ಬೇಕಾಯ್ತು. ಇರಿ ಇರು, ಹಂಗೆ ಇಳಿಬಿಡ ಇಳಿಬಿಡ ಬಿಡ. ದಲೆ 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 ಶಂಕರಣ್ಣ ದಲೆ. ಹಾ ಸಾಕು, ಡೌನ್. ಶಂಕರಣ್ಣ ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡು. ಇಲ್ಲೇ ಆಗಿರುತ್ತೆ ಆಗಿದ್ರೆ ರೇಷನ್ ರೂಮು ಇವತ್ತು ಇಲ್ಲೇ ಇದ್ಬಿಡಿ, ನಾಳೆ ಹೋಗುವ.
ಅರಮನೆಯಲ್ಲಿ ಇವತ್ತು ವಿಶೇಷವಾಗಿ ಗಣೇಶನ ಚತುರ್ಥಿಯ ದಿನ ಗಣೇಶನನ್ನ ಪೂಜೆ ಅಂದರೆ ನಮ್ಮ ದಸರಾಗೆ ಬಂದಂಥ ಗಜಪಡೆಯ ಪೂಜೆಯ ಜವಾಬ್ದಾರಿಯನ್ನು ಪ್ರತಿ ಬಾರಿಯೂ ಹೊರುವಂಥದ್ದು ಗುರುಗಳಾದಂಥ ಪ್ರಹ್ಲಾದ್ ಗುರುಗಳು. ಹಾಗೆ ಇವರು ಮೂಲತಃ ಗಣೇಶನ ದೇವಸ್ಥಾನದಲ್ಲಿ ಅರ್ಚಕರು ಆಗಿರೋದ್ರಿಂದ ಬಹುಶಃ ಇವರಿಗಿಂತ ಈ ಒಂದು ಪೂಜೆಯನ್ನು ಇನ್ಯಾರು ಇಷ್ಟು ಏನು ಅದ್ಧೂರಿಯಾಗಿ ಮಾಡಲಿಕ್ಕೆ ಸಾಧ್ಯವಾಗಲ್ಲ ಅಂತ ನಾನಾದರೂ ಭಾವಿಸ್ತಾ ಬನ್ನಿ. ಹಾಗಾದರೆ ಇವತ್ತಿನ ವಿಶೇಷ ಪೂಜೆಯ ಬಗ್ಗೆ ನಾವು ಗುರುಗಳಿಗೆ ಕೇಳೋಣ. ಗುರುಗಳೇ ನಮಸ್ತೆ. ಮೊದಲಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಮಸ್ಕಾರಮ್ಮ, ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ರಿಗೂ ಗೌರಿ ಗಣಪತಿ ಹಬ್ಬ ಶುಭಾಶಯಗಳು.
ಹಾಂ
ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಇದರ ವಿಶೇಷ ಅಂದರೆ ವಿಶ್ವವಿಖ್ಯಾತ ಮೈಸೂರು ದಸರಾಕ್ಕೆ ಬಂದಿರುವಂತಹ ಆನೆಗಳಿಗೆ ಗಣಪತಿ ಹಬ್ಬದ ಪ್ರಯುಕ್ತ ನಾವು ಭಗವಂತ ಹೇಗಿದ್ದಾನೆ ಅಂತ ನೋಡಿಲ್ಲ, ಆನೆ ರೂಪದಲ್ಲಿ ನೋಡಿದ್ದೀವಿ, ಅದರ ಕಥೆಗಳೆಲ್ಲ ನಾವು ಕೇಳಿದ್ವಿ. ಹಾಗೆ ನಮ್ಮ ದಸರಾಕ್ಕೆ ಯಶಸ್ವಿ ಆಗಲಿ ಅಂತ ಆನೆಗಳನ್ನ ಪೂಜೆ ಮಾಡೋಕ್ಕೋಸ್ಕರ ಗಜ ಪೂಜೆನ ಮಾಡ್ಕೊಂಡ್ಬಂದಿದ್ವಿ. ಅದೇ ರೀತಿ ಇವತ್ತು ಗಣಪತಿ ಹಬ್ಬದ ಪ್ರಯುಕ್ತ 16 ಆನೆಗಳು, ಅರಣ್ಯ ಇಲಾಖೆಯ 14 ಆನೆಗಳು ಮತ್ತು ನಮ್ಮ ಅರಮನೆಯಲ್ಲೇ ಇರುವಂಥ 2 ಆನೆಗಳು ಸೇರಿ ಅದಕ್ಕೋಸ್ಕರ ವಿಶೇಷವಾಗಿ ಪೂಜೆ ಮಾಡಿದ್ವಿ. ಮೊದಲು ಆನೆಗಳನ್ನ ಕಾಲು ತೊಳೆದು ನಮ್ಮ ಮನೆಗೆ ಬಂದ ಅತಿಥಿಗಳನ್ನ ಹೇಗೆ ನೋಡ್ಕೊಳ್ತೀವಿ ನಾವು, ಹಾಗೆ ನಮ್ಮ ಮನೆಗೆ ಬಂದಿರೋ ಅತಿಥಿಗಳವರೆಲ್ಲ ಹಾಗೆಯೇ ಅವಕ್ಕೆ ಕಾಲು ತೊಳೆದು ಅರಿಶಿನ, ಕುಂಕುಮ, ಅಕ್ಷತೆ, ಹೂಗಳೆಲ್ಲ ಇಟ್ಟು ಗಣಪತಿಗೆ ಇಷ್ಟ ಅಂದರೆ ಬರೀ ತಿಂಡಿ ತಿಂಡಿ ಕೊಡ್ತಾ ಇರಬೇಕು ಭಗವಂತನಿಗೆ.
ಓಕೆ ಓಕೆ ಹಾಂ ಹೌದು ಹೌದು ಹೌದು
ಥರ ಥರದ ಅವ್ರಿಗೆ ಒಂಥರ ಎಷ್ಟು ಹೊಟ್ಟೆನೇ ತುಂಬಿಸೋಕ್ಕಾಗೋದಿಲ್ಲ ಆನೆ ಹೊಟ್ಟೆನ.
ಹಾಂ
ಹಾಗೆ ಅದಕ್ಕೋಸ್ಕರ ವಿಶೇಷವಾಗಿ ಸರ್, ವಿಶೇಷವಾಗಿ ಪೂಜೆನ ಮಾಡಿದ್ದೀವಿ. ಪೂಜೆ ಮಾಡಿ ಗಣಪತಿಗೆ ಇಷ್ಟವಂಥ ಥರ ಥರ ತಿಂಡಿಗಳು, ಎಲ್ಲ ಥರ ಪಂಚಫಲಗಳನ್ನ ಕೊಟ್ಟು ವಿಶೇಷವಾಗಿ ಗಣಪತಿ ಅರ್ಚನೆ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿದ್ದೀವಿ ಅಮ್ಮ.
ಓಕೆ ಗುರುಗಳೇ, ನಾನು ಈ ಒಂದು ವಿಶೇಷ ಪೂಜೆದ ಬಗ್ಗೆ ಹೇಳ್ಬೇಕಾದ್ರೆ ಯಾವಾಗಲೂ ನನಗೆ ಅನಿಸುತ್ತೆ, ನಾವು ಮೂರ್ತಿಯನ್ನು ಪೂಜೆ ಮಾಡ್ತೀವಿ, ಹಾಗೆ ಗಣಪನ ಪ್ರತಿರೂಪವಾಗಿರುವಂಥ ವಿಗ್ರಹವನ್ನು ಪೂಜೆ ಮಾಡ್ತೀವಿ. ಇಲ್ಲಿ ನಮಗೆ ನೇರವಾಗಿ ಗಣೇಶನ ಸ್ವರೂಪವೇ ಕಣ್ಮುಂದೆ ಇರುತ್ತೆ. ಈ ಪೂಜೆ ನಿಮಗೆ ಎಷ್ಟು ವೈಶಿಷ್ಟ್ಯತೆ ಅನ್ಸುತ್ತೆ?
ತುಂಬ ಖುಷಿಯಾಗತ್ತೆ. ಗಣಪತಿ ಪೂಜೆ ತುಂಬ ವಿಶೇಷ. ಅದರ ಗಣಪತಿ ಪ್ರತ್ಯಕ್ಷ ಗಣಪತಿ ಅಂತಲೇ ಪೂಜೆ ಮಾಡೋದು ನಾವು.
ಹೌದು ಹೌದು.
ಭಗವಂತ ಈ ರೀತಿ ನಾವು ಯಾವುದು ಜನ್ಮ ಪುಣ್ಯ ಮಾಡಿದ್ವಿ, ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಅದರಿಂದ ಒಂದು ವಿಶೇಷವಾದ ಪೂಜೆ ಮಾಡಿದ್ದೀವಿ, ಎಲ್ಲರೂ ಒಳ್ಳೆಯದಂತ ಪೂಜೆ ಮಾಡಿದ್ವಿ. ಇದು ನನ್ನ 28ನೇ ವರ್ಷ ಪೂಜೆ ಮಾಡಿದ್ದೀನಿ.
Super super. ಗುರುಗಳು 28 ವರ್ಷಗಳಿಂದ ಗಣೇಶನ ಪೂಜೆಯನ್ನು ಮಾಡ್ತಾ ಅವರ ಒಂದು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಇವತ್ತಿನ ಒಂದು ವಿಶೇಷತೆಯ ಬಗ್ಗೆ ನಮಗೂ ಕೂಡ ತಿಳಿಸ್ಕೊಟ್ರು. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಧನ್ಯವಾದಗಳು ಗುರುಗಳೇ.
ಒಳ್ಳೇದಾಗಲಿ ಅಮ್ಮ, ಎಲ್ಲರಿಗೂ ಒಳ್ಳೇದಾಗಲಿ.
ಅರಮನೆ ಅಂಗಳದಲ್ಲಿ ವಿಶೇಷವಾದಂಥ ಗೌರಿ ಗಣೇಶ ಹಬ್ಬದ ಪೂಜೆಯನ್ನು ಮಾಡಿದ್ದಾಯಿತು. ಸೊ ಗಣೇಶನ ಹಬ್ಬದ ಪೂಜೆಯನ್ನು ಹೇಗೆ ಯಾವ ರೀತಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿದ್ವಿ ಅದನ್ನು ನೀವು ಕೂಡ ಕಣ್ತುಂಬಿಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಗಣೇಶನಿಗೆ ತಿಂಡಿ ತೀರ್ಥವನ್ನು ಕೊಡ್ತಾ ಆ ಒಂದು ವಿಘ್ನ ನಿವಾರಕನ ಒಂದು ಆಶೀರ್ವಾದವನ್ನು ಪಡ್ಕೊಳ್ತಾ ಪ್ರತಿಯೊಬ್ಬರು ಭಾಗಿಯಾಗಿದ್ದರು ಈ ಒಂದು ಕಾರ್ಯಕ್ರಮದಲ್ಲಿ. ಹಾಗೆ ಇದು ಕೂಡ ಅಷ್ಟೇ, ಅರಮನೆಯ ಮುಂಭಾಗದಲ್ಲಿ ಈ ಒಂದು ಪೂಜೆ ನೆರವೇರಿದ್ದು ನಮ್ಮೆಲ್ರಿಗೂ ಒಂಥರ ಕಣ್ತುಂಬ್ಕೊಳ್ಳೋದಕ್ಕೆ ಭಾಳ ಖುಷಿ ಆಯಿತು. ಈ ಮಧ್ಯೆ ಮಳೆ ಕೂಡ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಶುಭ ಸೂಚನೆ ಅನ್ನುವಂತೆ ಅದು ಸೂಚನೆಯನ್ನು ಕೂಡ ಕೊಟ್ಟಾಯಿತು. ಕಳೆದ ಬಾರಿ ಕೂಡ ಇಂಥದೇ ಒಂದು ಭಾರಿ ಜೋರಾದ ಮಳೆಯ ಮಧ್ಯೆಯೂ ಕೂಡ ವಿಘ್ನೇಶ್ವರನಿಗೆ ಅಂದರೆ ನಮ್ಮ ಆನೆಗಳಿಗೆ ಪೂಜೆ ಆಯಿತು. ಈ ಬಾರಿ ಕೂಡ ಅಂಥದ್ದೇ ತುಂತುರು ಮಳೆಯೊಟ್ಟಿಗೆ ಒಂದು ಆನೆಗಳ ಪೂಜೆಯನ್ನು ಮಾಡಿದ್ದನ್ನು ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ನೋಡಿದ್ವಿ. ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ನಮ್ಮ ಎಲ್ಲ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ MCVJ Kousalya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And this is MCVJ Kousalya signing off. ನಮಸ್ಕಾರ.